Yatnal ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ಟರೆ ನಿಭಾಯಿಸ್ತೀರಾ? ಯತ್ನಾಳ್ ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ಟರೆ ನಿಭಾಯಿಸ್ತೀರಾ? ಎರಡ್ ಸಾವಿರದ ಇಪ್ಪ ಇಪ್ಪತ್ತೆಂಟಕ್ಕೆ ನೀವು ಅಧಿಕಾರಕ್ಕೆ
ನಾ ಎಲ್ ನಾ ರಾಜ್ಯಾಧ್ಯಕ್ಷ ಸ್ಥಾನಕ್ಕೂ ಸಮರ್ಥದೀನಿ, ಮುಖ್ಯಮಂತ್ರಿ ಆಗ್ಲಕ್ಕೂ ಸಮರ್ಥದೀನಿ.
ಹೈಕಮಾಂಡ್ ಕೇಳ್ಬೋದಲ್ವಾ? ರಾಜ್ಯ ಹೈಕಮಾಂಡ್ ಕೇಳ್ಬೋದಲ್ವಾ ಅದು ರಾಜ್ಯಾಧ್ಯಕ್ಷ ಮಾಡಿ ಅಂತ?
ಹೈಕಮಾಂಡ್ ಅರ್ಹತೆ ನೋಡಿ ಮಾಡ್ಬೇಕಂತ ಅಷ್ಟೇ ನಾವು ಹೇಳ್ತೀವಿ. ನಾವು ಹೋಗಿ ಲಾಬಿ ಮಾಡಿ ನಾನು ಹಿಂದೆ ಎಷ್ಟು ಜನ ಅದಾರೆ ನನಗೆ ಕೊಡ್ರಿ ಅಂತೇಳಿ ನಾ ಎಂದೂ ಕೇಳಿಲ್ಲ. ಎಂದು ನಾ ನಾನು ನನಗಾಗಿ ನಾ ಎಂದೂ ಬೇಡಿಲ್ಲ. ನಾ ಪಕ್ಷಕ್ಕಾಗಿ ಕೆಲಸ ಮಾಡಿದ್ದೀನಿ. ನನ್ನ ಒಂದು ಸಾಮರ್ಥ್ಯ ಇದ್ರೆ ಕೊಡ್ಬೋದು ಅಂತ ಹೇಳಿದ್ದೀನಿ.
ಬರ ಆಶ್ವಾಸನೆ ಅಥವಾ ಭರವಸೆ ಏನಾದರೂ ಇದೆಯಾ? ಜನವರಿಯಲ್ಲಿ ಏನಾದರೂ ಕೂಡ ಬದಲಾವಣೆ ಆಗ್ಬೋದು ರಾಜ್ಯಾಧ್ಯಕ್ಷ ಸ್ಥಾನ ಸಂಬಂಧಪಟ್ಟಂತೆ ಅನ್ನುವಂಥದ್ದು?
ನಾ ನಾ ಯಾವುದೂ ನಿರೀಕ್ಷೆ ಮಾಡಿಲ್ಲ. ನಮ್ಮ ಹೋರಾಟ ಜನಪರವಾಗಿರ್ತದೆ, ಜನರ ಸಲುವಾಗಿ ಹೋರಾಟ ಮಾಡಿ
ಯತ್ನಾಳ್ ಅವರ ರಾಜ್ಯಾಧ್ಯಕ್ಷರಾಗಿ ನೀವು ಹಂಗಾರೆ ಅಧಿಕಾರಕ್ಕೆ ತನ್ನಿ ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಲ್ವ, ರಾಜ್ಯಾಧ್ಯಕ್ಷರಾಗಿ ಅಧಿಕಾರಕ್ಕೆ ತನ್ನಿ ಅಂತ ಹೈಕಮಾಂಡ್ ಹೇಳಿದ್ರೆ ಸವಾಲಾಗಿ ತಗೊಂತೀರಿ ನೀವು?
ಹಂಡ್ರೆಡ್ ಪರ್ಸೆಂಟ್ ಹೈಕಮಾಂಡ್ ಏನು ಆದೇಶ ಮಾಡ್ತದೆ ಅದನ್ನು ನಾವು ಮಾಡ್ಲಿಕ್ಕೆ ಸಿದ್ಧದೀವಿ.
ಅಲ್ಲ, ಸವಾಲಾಗಿ ತಗೊಂತೀರಾ ಅಂತ ಹೇಳ್ತಾರಂಥದ್ದು.
ಯಾವುದು ಸವಾಲು ತೊಗೋತೀವಿ ನಾವೀಗ ಮಾಡ್ಲಕತ್ತಿದ್ದೆ ಸವಾಲಾಗಿ ತೊಗೊಳಕ್ಕೆ ನಾವು ವಕ್ಫ್ ಹೋರಾಟ ಮಾಡ್ತಾಯಿದ್ದೀವಿ. ನಮ್ಮ ಪಕ್ಷಕ್ಕೆ ಒಂದು ಜನರನ್ನ ಜಾಗೃತಿ ಮಾಡಬೇಕು. ಅವ್ರಿಗೆ ಒಂದು ರೀತಿ ಭಾರತೀಯ ಜನತಾ ಪಾರ್ಟಿ ಅಂದರೆ ನಮ್ಮ ಪರವಾಗಿ ನಿಲ್ಲುವಂಥ ಪಕ್ಷ ಅಂತೇಳಿ ನಾವು ತೋರಿಸ್ಲಿಕ್ಕೆ ನಾವು ಅದನ್ನು ಸವಾಲಾಗಿ ಸ್ವೀಕಾರ ಮಾಡ್ತೀವಿ.
ಈಗ ವಿಜಯೇಂದ್ರ ರಾಜ್ಯಾಧ್ಯಕ್ಷರಿಗೆ ಸಮರ್ಥರಿಲ್ಲ ಅಂತೀರಾ ನಿಮ್ಮ ಪ್ರಕಾರ?
ನಾ ಏನೂ ಹೇಳೋದಿಲ್ಲ, ಈಗ ಬಹಿರಂಗವಾಗಿ ಏನೂ ಹೇಳೋದಿಲ್ಲ. ಏನು ಹೇಳಬೇಕಾಗಿದ್ದು ನಾನು ಹೇಳಿದ್ದೀನಿ, ಪತ್ರದ ಮೂಲಕನೂ ಹೇಳಿದ್ದೀನಿ, ನನಗೆ ಕೊಟ್ಟ ನೋಟಿಸ್ನಲ್ಲಿಯೂ ನಾ ಅದು ಹೇಳಿದ್ದೀನಿ.
ಓಕೆ, ಅವ್ರ ನೋಟಿಸ್ ಒಂದು ಪುಟ ಇತ್ತು, ಅವ್ರು ನೋಟಿಸ್ ಕೊಟ್ಟಿದ್ದು ಒಂದು ಪುಟ ಇತ್ತು, ನೋಟಿಸ್ ಕೊಟ್ಟಿರುವಂಥದ್ದು ಒಂದು ಪುಟ ಇತ್ತು.
ಹಾಂ, ಆರು ಪುಟ ಇದೆ, ಅವರು ಒಂದು ಪುಟ ಇದೆ,
ನೀವು ನೋಟಿಸ್ ಉತ್ತರ ಕೊಟ್ಟಿರುವಂಥದ್ದು
ಆರು ಪುಟ ಇದೆ.
ಎಲ್ಲವೂ ಕೂಡ ಹೇಳಿದ್ದೀರಾ. ನೀವು ಕೊಟ್ಟಿದ್ದು ಉತ್ತರಕ್ಕೆ ಅವ್ರು
ಏನು ಪಕ್ಷದ ಹಿತದೃಷ್ಟಿಯಿಂದ ಕರ್ನಾಟಕದಲ್ಲಿ ಏನಾಗಬೇಕು ಅನ್ನೋದ್ರ ಬಗ್ಗೆ ನಾನು ಸಲಹೆ ಕೊಟ್ಟಿದ್ದೇನೆ.
ಹೊಂದಾಣಿಕೆ ರಾಜಕಾರಣ ಅಂತ ಹೇಳಿದ್ರಿ. ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಒಂದಷ್ಟು ಜನ ಕಾಂಗ್ರೆಸ್ ಮುಖಂಡರ ಜೊತೆ ಹೊಂದಾಣಿಕೆ ಇರುವಂಥದ್ದು ಅಂತ ಹೇಳಿದ್ರಿ. ಅಲ್ಲೂ ಕೂಡ ಅಲ್ಲಿ ಚರ್ಚೆಗಳೆಲ್ಲ ಆದವು. ಈಗಲೂ ಕೂಡ ಮಾತು ಬದ್ಧವಾಗಿದ್ರಿ ನೀವು.
ಹಾಂ, ಈಗ ನಾ ಯಾವುದೂ ಶಬ್ದಗಳನ್ನು ವಾಪಸ್ ತಗೊಂಡಿಲ್ಲ, ಎಲ್ಲ ಆಗಿದ್ದು ಸತ್ಯ ಇದೆ, ಅದನ್ನು ಹೇಳಿದ್ದೇನೆ.
ಹೌದು, ನೀವು ಇನ್ ಹ್ಮ್ ಈಗಲೂ ಕೂಡ ಹೊಂದಾಣಿಕೆ ನಡೀತಾ ಇದೆಯಾ ಅಂತ ಅನುಮಾನ ಇದೆಯಾ? ಈಗಲೂ ಕೂಡ ಹೊಂದಾಣಿಕೆ ನಡೀತಾ ಇದೆಯಾ ಅಂತ?
ಅದನ್ನು ಏನು ನಡೀತಾ ಇದೆ ಅನ್ನೋದನ್ನು ನಾನು ಹೈಕಮಾಂಡಿಗೆ ತಿಳಿಸ್ತೀನಿ, ಬಹಿರಂಗವಾಗಿ ಹೇಳೋದಿಲ್ಲ.
ಪಕ್ಷ ಈಗ ಮತ್ತೆ ಅಧಿಕಾರಕ್ಕೆ ಬರಬೇಕು ಅಂದ್ರೆ ನೀವು ಸಲಹೆ ಕೊಡೋದಾದ್ರೆ ಹೈಕಮಾಂಡ್ ನಾಯಕರಿರ್ಬೋದು ಅಥವಾ ರಾಜ್ಯ ನಾಯಕರಿಗೆ ಏನಂತ ಹೇಳ್ತೀರಾ ಯತ್ನಾಳ್ ಅವ್ರು? ಏನ್ ಸಲಹೆ ಕೊಡ್ತೀರಾ?
ನಾ ಒಬ್ಬನೇ ಸಲಹೆ ಕೊಡೋದಿಲ್ಲ, ಎಲ್ಲರ ಅಭಿಪ್ರಾಯ ತಗೊಂಡು ಶಾಸಕರಿದ್ದಾರೆ, ಲೋಕಸಭಾ ಸದಸ್ಯರಿದ್ದಾರೆ, ಮಾಜಿ ಶಾಸಕರಿದ್ದಾರೆ, ಮಾಜಿ ಲೋಕಸಭಾ ಸದಸ್ಯರಿದ್ದಾರೆ, ಪಕ್ಷದ ಹಿರಿಯ ಮುಖಂಡರಿದ್ದಾರೆ, ಅವ್ರನ್ನೆಲ್ಲ ಒನ್ ಟು ಒನ್ ಕೂತು ಅವ್ರ ಕಡೆ ಅಭಿಪ್ರಾಯ ತಗೊಂಡು ಅದು ಒನ್ ಟು ಒನ್ನೇ ಕೊಂಡಿರ್ಬೇಕು.
ಹ್ಮ್
ಸಾಮೂಹಿಕವಾಗಿ ಕೇಳಿದ್ರೆ ಯಾರೂ ಹೇಳಲಿಕ್ಕೆ ಆಗೋದಿಲ್ಲ. ಒನ್ ಟು ಒನ್ ಕೂತಾಗ ಏನೇನು ಕರ್ನಾಟಕದಲ್ಲಿ ಪರಿಸ್ಥಿತಿ ಇದೆ ಅನ್ನುವಂಥದ್ದನ್ನು ಹೇಳ್ತಾರೆ. ಅದಕ್ಕೆ ನಾನು ಸಲಹೆ ಕೊಟ್ಟಿದ್ದು ನನ್ನ ಪತ್ರದಲ್ಲಿ ಅಂದರೆ ಒಬ್ಬ ನ್ಯೂಟ್ರಲ್ ರಾಷ್ಟ್ರೀಯ ನಾಯಕರು ಬರಬೇಕು. ಯಾವುದೇ ಒಂದು ಕಡೆ ವಾಲಿದಂಥವ್ರು ಇದ್ದರೆ ನ್ಯಾಯ ಸಿಗೋದಿಲ್ಲ. ನಾವೇನು ಹೇಳಿದ್ರು ಅದ್ರ ವಿರುದ್ಧ ಬರ್ಕೊಂಡು ಹೋಗ್ತಾರೆ. ಅದಕ್ಕೆ ಅಂಥವ್ರನ್ನ ಯಾರೂ ಕಳಿಸ್ಬೇಡ್ರಿ, ನ್ಯೂಟ್ರಲ್ ಇದ್ದವರು ಪಕ್ಷ ತಾಯಿ ಅಂತ ಹೇಳಿ ಯಾರು ನಂಬ್ಯಾರ ಅವ್ರನ್ನ ಕಳ್ಸರತ್ ಹೇಳಿ.
ಕಳಿಸಿ ಒನ್ ಟು ಒನ್ ಅಭಿಪ್ರಾಯ ತಗೊಳ್ಳಿ ಅಂತ ಪ್ರತಿ ಎಮ್ ಎಲ್ ಎಗಳ ಹತ್ರ.
ಎಂ ಪಿ ಎಮ್ ಎಲ್ ಎಗಳಿದ್ದಾರೆ, ಲೋಕಸಭಾ ಸದಸ್ಯರಿದ್ದಾರೆ. ಮೊನ್ನೆ ಲೋಕಸಭೆಯಲ್ಲಿ ನಮ್ಮವರೇ ಅವ್ರನ್ನ ಸೋಲಿಸಿದಂಥ ಸೋತ ಲೋಕಸಭಾ ಸದಸ್ಯರಿದ್ದಾರೆ. ಅವ್ರ ಅಭಿಪ್ರಾಯ ತಗೋಬೇಕು. ಪಕ್ಷವನ್ನು ಜನಸಂಘದಿಂದ ಹಿಡಿದು ಇಲ್ಲಿವರೆಗೆ ಕಟ್ಟದಂಥ ಅನೇಕ ಹಿರಿಯರು ಅದಾರೆ ಮತ್ತು ಕಾರ್ಯಕರ್ತರದಾರೆ. ಅವ್ರದ್ದೆಲ್ಲ ಅಭಿಪ್ರಾಯ ತಗೊಂಡು ಏನೇ ನಿರ್ಣಯ ಮಾಡ್ಲಿಕ್ಕೆ ಮಾಡಿದ್ರು ನಾವು ತಯಾರಿದ್ದೀವಿ.
ಹೈಕಮಾಂಡ್ ಇದನ್ನೇ ಇದೇ ಮಾತನ್ನು ಹೇಳಿದ್ರಿ ತಾವು. ಸೊ ಶಾಸಕರ ಅಭಿಪ್ರಾಯನ ಒನ್ ಟು ಒನ್ ತೆಗಿಬೇಕು ಅಂತ.
ಶಾಸಕರು, ಲೋಕಸಭಾ ಸದಸ್ಯರು, ಮಾಜಿ ಶಾಸಕರು, ಮಾಜಿ ಲೋಕಸಭಾ ಸದಸ್ಯರು, ಪಕ್ಷದ ಹಿರಿಯ ಮುಖಂಡರು ಎಲ್ಲರದ್ದು ಅಭಿಪ್ರಾಯ ತಗೋರತ್ ಹೇಳಿದ್ದೀನಿ. ಒಂದು ದಿವಸ ಎರಡು ದಿವಸ ಕುಂಡ್ರಲಿ, ಒನ್ ಟು ಒನ್ ಅವ್ರ ಜೋಡ ಚರ್ಚೆ ಮಾಡಲಿ. ಪೂರ್ತಿ ಇದೇನು ಒಂದು ಬಿ ಜೆ ಪಿಗೆ ಒಂದು ಕಳಂಕ ಇದೆ, ಅದನ್ನು ತೆಗೆದು ಹಾಕೋಲಿಕ್ಕೆ ಒಬ್ಬರು ರಾಷ್ಟ್ರೀಯ ನಾಯಕರು ಬಂದು ಇಲ್ಲಿ ಕೂತು ಅದು ಏನು ವಾಸ್ತವಿಕ ಸತ್ಯ ಇದೆ, ತಾಯಿ ಅಂತೇಳಿ ಪಕ್ಷ ಅಂತ ಹೇಳಿ ತಿಳ್ಕೊಂಡಾರ ಅವರು ನಾಯಕರು ಬರ್ಬೇಕಟ್ಟೆ. ಅವ್ರಿವ್ರು ಬಂದರೆ ಮತ್ತೆ ಇದೇ ಆಗೋದು.
ಯಾರಂತ ನೀವೇನಾದ್ರೂ ಹೇಳ್ತೀರಾ ಅಂತ ನಾಯಕರು ಯಾರಂತ?
ನಾ ಹೆಸರು ಹೇಳೋದಿಲ್ಲ.
ಅವ್ರಿಗೆ ಗೊತ್ತಿದೆ.
ಪ್ರಧಾನಮಂತ್ರಿಗಳಿಗೆ ಗುರ್ತಿದೆ, ಅಮಿತ್ ಶಾರ್ ಗುರ್ತಿದೆ, ನಡ್ಡಾ ಅವ್ರಿಗೆ ಗುರ್ತಿದೆ, ಅವ್ರು ನಿರ್ಣಯ ಮಾಡ್ತಾರೆ.
ಯತ್ನಾಳ್ ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ರೆ ನಿಭಾಯಿಸ್ತೀರಾ? ಯತ್ನಾಳ್ ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ಟರೆ ನಿಭಾಯಿಸ್ತೀರಾ? ಎರಡ್ ಸಾವಿರದ ಇಪ್ಪ ಇಪ್ಪತ್ತೆಂಟಕ್ಕೆ ನೀವು ಅಧಿಕಾರಕ್ಕೆ
ನಾ ಎಲ್ ನಾ ರಾಜ್ಯಾಧ್ಯಕ್ಷ ಸ್ಥಾನಕ್ಕೂ ಸಮರ್ಥದೀನಿ, ಮುಖ್ಯಮಂತ್ರಿ ಆಗ್ಲಕ್ಕೂ ಸಮರ್ಥದೀನಿ.
ಹೈಕಮಾಂಡ್ ಕೇಳ್ಬೋದಲ್ವಾ? ರಾಜ್ಯ ಹೈಕಮಾಂಡ್ ಕೇಳ್ಬೋದಲ್ವಾ ಅದು ರಾಜ್ಯಾಧ್ಯಕ್ಷ ಮಾಡಿ ಅಂತ?
ಹೈಕಮಾಂಡ್ ಅರ್ಹತೆ ನೋಡಿ ಮಾಡ್ಬೇಕಂತ ಅಷ್ಟೇ ನಾವು ಹೇಳ್ತೀವಿ. ನಾವು ಹೋಗಿ ಲಾಬಿ ಮಾಡಿ ನಾನು ಹಿಂದೆ ಎಷ್ಟು ಜನ ಅದಾರೆ ನನಗೆ ಕೊಡ್ರಿ ಅಂತೇಳಿ ನಾ ಎಂದೂ ಕೇಳಿಲ್ಲ. ಎಂದು ನಾ ನಾನು ನನಗಾಗಿ ನಾ ಎಂದೂ ಬೇಡಿಲ್ಲ. ನಾ ಪಕ್ಷಕ್ಕಾಗಿ ಕೆಲಸ ಮಾಡಿದ್ದೀನಿ, ನನ್ನ ಒಂದು ಸಾಮರ್ಥ್ಯ ಇದ್ರೆ ಕೊಡ್ಬೋದು ಅಂತ ಹೇಳಿದ್ದೀನಿ.
ಬರ ಆಶ್ವಾಸನೆ ಅಥವಾ ಭರವಸೆ ಏನಾದ್ರೂ ಇದೆಯಾ? ಜನವರಿಯಲ್ಲಿ ಏನಾದ್ರೂ ಕೂಡ ಬದಲಾವಣೆ ಆಗ್ಬೋದು ರಾಜ್ಯಾಧ್ಯಕ್ಷ ಸ್ಥಾನ ಸಂಬಂಧಪಟ್ಟಂತೆ ಅನ್ನುವಂಥದ್ದು?
ನಾ ನಾ ಯಾವುದೂ ನಿರೀಕ್ಷೆ ಮಾಡಿಲ್ಲ. ನಮ್ಮ ಹೋರಾಟ ಜನಪರವಾಗಿರ್ತದೆ, ಜನರ ಸಲುವಾಗಿ ಹೋರಾಟ ಮಾಡಿ
ಯತ್ನಾಳ್ ಅವರ ರಾಜ್ಯಾಧ್ಯಕ್ಷರಾಗಿ ನೀವು ಹಂಗಾರೆ ಅಧಿಕಾರಕ್ಕೆ ತನ್ನಿ ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಲ್ವಾ, ರಾಜ್ಯಾಧ್ಯಕ್ಷರಾಗಿ ಅಧಿಕಾರಕ್ಕೆ ತನ್ನಿ ಅಂತ ಹೈಕಮಾಂಡ್ ಹೇಳಿದ್ರೆ ಸವಾಲಾಗಿ ತಗೊಂತೀರಿ ನೀವು?
ಹಂಡ್ರೆಡ್ ಪರ್ಸೆಂಟ್ ಹೈಕಮಾಂಡ್ ಏನು ಆದೇಶ ಮಾಡ್ತದೆ ಅದನ್ನು ನಾವು ಮಾಡ್ಲಿಕ್ಕೆ ಸಿದ್ಧದೀವಿ.
ಅಲ್ಲ, ಸವಾಲಾಗಿ ತಗೊಂತೀರಾ ಅಂತ ಹೇಳ್ತಾರಂಥದ್ದು.
ಯಾವುದು ಸವಾಲು ತಗೋತೀವಿ ನಾವೀಗ ಮಾಡ್ಲಕತ್ತಿದ್ದೆ ಸವಾಲಾಗಿ ತಗೋಲಿಕ್ಕೆ ನಾವು ವಕ್ಫ್ ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ಪಕ್ಷಕ್ಕೆ ಒಂದು ಜನರನ್ನ ಜಾಗೃತಿ ಮಾಡಬೇಕು, ಅವ್ರಿಗೆ ಒಂದು ರೀತಿ ಭಾರತೀಯ ಜನತಾ ಪಾರ್ಟಿ ಅಂದರೆ ನಮ್ಮ ಪರವಾಗಿ ನಿಲ್ಲುವಂಥ ಪಕ್ಷ ಅಂತ ಹೇಳಿ ನಾವು ತೋರಿಸ್ಲಿಕ್ಕೆ ನಾವು ಅದನ್ನು ಸವಾಲಾಗಿ ಸ್ವೀಕಾರ ಮಾಡ್ತೀವಿ.
ಈಗ ವಿಜೇಂದ್ರ ರಾಜ್ಯಾಧ್ಯಕ್ಷರಿಗೆ ಸಮರ್ಥರಿಲ್ಲ ಅಂತೀರಾ ನಿಮ್ಮ ಪ್ರಕಾರ?
ನಾ ಏನೂ ಹೇಳೋದಿಲ್ಲ, ಈಗ ಬಹಿರಂಗವಾಗಿ ಏನೂ ಹೇಳೋದಿಲ್ಲ. ಏನು ಹೇಳಬೇಕಾಗಿದ್ದು ನಾನು ಹೇಳಿದ್ದೀನಿ, ಪತ್ರದ ಮೂಲಕನೂ ಹೇಳಿದ್ದೀನಿ, ನನಗೆ ಕೊಟ್ಟ ನೋಟಿಸ್ನಲ್ಲಿಯೂ ನಾ ಅದು ಹೇಳಿದ್ದೀನಿ.
ಓಕೆ. ಅವ್ರ ನೋಟಿಸ್ ಒಂದು ಪುಟ ಇತ್ತು, ಅವ್ರ ನೋಟಿಸ್ ಕೊಟ್ಟಿದ್ದು ಒಂದು ಪುಟ ಇತ್ತು, ನೋಟಿಸ್ ಕೊಟ್ಟಿರುವಂಥದ್ದು ಒಂದು ಪುಟ ಇತ್ತು.
ಹಾಂ, ಆರು ಪುಟ ಇದೆ, ಅವರು ಒಂದು ಪುಟ ಇದೆ,
ನೀವು ನೋಟಿಸ್ ಉತ್ತರ ಕೊಟ್ಟಿರುವಂಥದ್ದು
ಆರು ಪುಟ ಇದೆ.
ಎಲ್ಲವೂ ಕೂಡ ಹೇಳಿದ್ದೀರಾ. ನೀವು ಕೊಟ್ಟಿದ್ದು ಉತ್ತರಕ್ಕೆ ಅವರು
ಏನು ಪಕ್ಷದ ಹಿತದೃಷ್ಟಿಯಿಂದ ಕರ್ನಾಟಕದಲ್ಲಿ ಏನಾಗಬೇಕು ಅನ್ನೋದ್ರ ಬಗ್ಗೆ ನಾನು ಸಲಹೆ ಕೊಟ್ಟಿದ್ದೇನೆ.
ಹೊಂದಾಣಿಕೆ ರಾಜಕಾರಣ ಅಂತ ಹೇಳಿದ್ರಿ, ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಒಂದಷ್ಟು ಜನ ಕಾಂಗ್ರೆಸ್ ಮುಖಂಡರ ಜೊತೆ ಹೊಂದಾಣಿಕೆ ಇರುವಂಥದ್ದು ಅಂತ ಹೇಳಿದ್ರಿ. ಅಲ್ಲೂ ಕೂಡ ಅಲ್ಲಿ ಚರ್ಚೆಗಳೆಲ್ಲ ಆದವು. ಈಗಲೂ ಕೂಡ ಮಾತಿಗೆ ಬದ್ಧವಾಗಿದ್ರಿ ನೀವು.
ಹಾಂ, ಈಗ ನಾ ಯಾವುದೂ ಶಬ್ದಗಳನ್ನು ವಾಪಸ್ ತಗೊಂಡಿಲ್ಲ, ಎಲ್ಲ ಆಗಿದ್ದು ಸತ್ಯ ಇದೆ, ಅದನ್ನು ಹೇಳಿದ್ದೀನಿ.
ಹೌದು, ನೀವು ಇನ್ ಹ್ಮ್ ಈಗಲೂ ಕೂಡ ಹೊಂದಾಣಿಕೆ ನಡೀತಾ ಇದೆಯಾ ಅಂತ ಅನುಮಾನ ಇದೆಯಾ? ಈಗಲೂ ಕೂಡ ಹೊಂದಾಣಿಕೆ ನಡೀತಾ ಇದೆಯಾ ಅಂತ?
ಅದನ್ನು ಏನು ನಡೀತಾ ಇದೆ ಅನ್ನೋದು ನಾನು ಹೈಕಮಾಂಡಿಗೆ ತಿಳಿಸ್ತೀನಿ, ಬಹಿರಂಗವಾಗಿ ಹೇಳೋದಿಲ್ಲ.
ಪಕ್ಷ ಈಗ ಮತ್ತೆ ಅಧಿಕಾರಕ್ಕೆ ಬರಬೇಕು ಅಂದ್ರೆ ನೀವು ಸಲಹೆ ಕೊಡೋದಾದ್ರೆ ಹೈಕಮಾಂಡ್ ನಾಯಕರಿರ್ಬೋದು ಅಥವಾ ರಾಜ್ಯ ನಾಯಕರಿಗೆ ಏನಂತ ಹೇಳ್ತೀರಾ ಯತ್ನಾಳ್ ಅವ್ರು? ಏನ್ ಸಲಹೆ ಕೊಡ್ತೀರಾ?
ನಾ ಒಬ್ಬನೇ ಸಲಹೆ ಕೊಡುವುದಿಲ್ಲ, ಎಲ್ಲರ ಅಭಿಪ್ರಾಯ ತಗೊಂಡು ಶಾಸಕರಿದ್ದಾರೆ, ಲೋಕಸಭಾ ಸದಸ್ಯರಿದ್ದಾರೆ, ಮಾಜಿ ಶಾಸಕರಿದ್ದಾರೆ, ಮಾಜಿ ಲೋಕಸಭಾ ಸದಸ್ಯರಿದ್ದಾರೆ, ಪಕ್ಷದ ಹಿರಿಯ ಮುಖಂಡರಿದ್ದಾರೆ, ಅವ್ರನ್ನೆಲ್ಲ ಒನ್ ಟು ಒನ್ ಕೂತು ಅವ್ರ ಕಡೆ ಅಭಿಪ್ರಾಯ ತಗೊಂಡು ಅದು ಒನ್ ಟು ಒನ್ನೇ ಕೊಂಡಿರ್ಬೇಕು.
ಹ್ಮ್
ಸಾಮೂಹಿಕವಾಗಿ ಕೇಳಿದ್ರೆ ಯಾರೂ ಹೇಳಲಿಕ್ಕೆ ಆಗೋದಿಲ್ಲ. ಒನ್ ಟು ಒನ್ ಕೂತಾಗ ಏನೇನು ಕರ್ನಾಟಕದಲ್ಲಿ ಪರಿಸ್ಥಿತಿ ಇದೆ ಅನ್ನುವಂಥದ್ದನ್ನು ಹೇಳ್ತಾರೆ. ಅದಕ್ಕೆ ನಾನು ಸಲಹೆ ಕೊಟ್ಟಿದ್ದು ನನ್ನ ಪತ್ರದಲ್ಲಿ ಅಂದರೆ, ಒಬ್ಬ ನ್ಯೂಟ್ರಲ್ ರಾಷ್ಟ್ರೀಯ ನಾಯಕರು ಬರಬೇಕು. ಯಾವುದೇ ಒಂದು ಕಡೆ ವಾಲದಂಥವ್ರು ಇದ್ದರೆ ನ್ಯಾಯ ಸಿಗೋದಿಲ್ಲ. ನಾವೇನು ಹೇಳಿದ್ರು ಅದ್ರ ವಿರುದ್ಧ ಬರ್ಕೊಂಡು ಹೋಗ್ತಾರೆ. ಅದಕ್ಕೆ ಅಂಥವ್ರನ್ನ ಯಾರು ಕಳಿಸ್ಬೇಡ್ರಿ, ನ್ಯೂಟ್ರಲ್ ಇದ್ದವರು ಪಕ್ಷ ತಾಯಿ ಅಂತ ಹೇಳಿ ಯಾರು ನಂಬ್ಯಾರ ಅವ್ರನ್ನ ಕಳ್ಸರ ಅಂತ ಹೇಳಿ.
ಕಳಿಸಿ ಒನ್ ಟು ಒನ್ ಅಭಿಪ್ರಾಯ ತಗೊಳ್ಳಿ ಅಂತ ಪ್ರತಿ ಎಮ್ ಎಲ್ ಎಗಳ ಹತ್ರ.
ಎಂ ಪಿ ಎಮ್ ಎಲ್ ಎಗಳಿದ್ದಾರೆ, ಲೋಕಸಭಾ ಸದಸ್ಯರಿದ್ದಾರೆ. ಮೊನ್ನೆ ಲೋಕಸಭೆಯಲ್ಲಿ ನಮ್ಮವರೇ ಅವ್ರನ್ನ ಸೋಲಿಸಿದಂಥ ಸೋತ ಲೋಕಸಭಾ ಸದಸ್ಯರಿದ್ದಾರೆ. ಅವ್ರ ಅಭಿಪ್ರಾಯ ತಗೋಬೇಕು. ಪಕ್ಷವನ್ನು ಜನಸಂಘದಿಂದ ಹಿಡಿದು ಇಲ್ಲಿವರೆಗೆ ಕಟ್ಟದಂಥ ಅನೇಕ ಹಿರಿಯರು ಅದಾರೆ ಮತ್ತು ಕಾರ್ಯಕರ್ತರದಾರೆ. ಅವ್ರದ್ದೆಲ್ಲ ಅಭಿಪ್ರಾಯ ತಗೊಂಡು ಏನೇ ನಿರ್ಣಯ ಮಾಡ್ಲಿಕ್ಕೆ ಮಾಡಿದ್ರು ನಾವು ತಯಾರಿದ್ದೀವಿ.
ಹೈಕಮಾಂಡ್ ಹತ್ರ ಇದನ್ನೇ ಇದೇ ಮಾತನ್ನು ಹೇಳಿದ್ರಿ ತಾವು. ಸೊ ಶಾಸಕರ ಅಭಿಪ್ರಾಯನ ಒನ್ ಟು ಒನ್ ತೆಗಿಬೇಕು ಅಂತ.
ಶಾಸಕರು, ಲೋಕಸಭಾ ಸದಸ್ಯರು, ಮಾಜಿ ಶಾಸಕರು, ಮಾಜಿ ಲೋಕಸಭಾ ಸದಸ್ಯರು, ಪಕ್ಷದ ಹಿರಿಯ ಮುಖಂಡರು ಎಲ್ಲರದ್ದು ಅಭಿಪ್ರಾಯ ತಗೋರತ್ತ ಹೇಳಿದ್ದೀನಿ. ಒಂದು ದಿವಸ ಎರಡು ದಿವಸ ಕುಂಡ್ರಲಿ, ಒನ್ ಟು ಒನ್ ಜೋಡ ಚರ್ಚೆ ಮಾಡಲಿ. ಪೂರ್ತಿ ಇದೇನು ಒಂದು ಬಿ ಜೆ ಪಿಗೆ ಒಂದು ಕಳಂಕ ಇದೆ, ಅದನ್ನು ತೆಗೆದು ಹಾಕೋಲಿಕ್ಕೆ ಒಬ್ಬರು ರಾಷ್ಟ್ರೀಯ ನಾಯಕರು ಬಂದು ಇಲ್ಲಿ ಕೂತು ಅದು ಏನು ವಾಸ್ತವಿಕ ಸತ್ಯ ಇದೆ, ತಾಯಿ ಅಂತೇಳಿ ಪಕ್ಷ ಅಂತ ಹೇಳಿ ತಿಳ್ಕೊಂಡಾರ ಅವರು ನಾಯಕರು ಬರ್ಬೇಕಟ್ಟೆ. ಅವ್ರಿವ್ರು ಬಂದರೆ ಮತ್ತೆ ಇದೇ ಆಗೋದು.
ಯಾರಂತ ನೀವೇನಾದ್ರೂ ಹೇಳ್ತೀರಾ ಅಂತ ನಾಯಕರು ಯಾರಂತ?
ನಾ ಹೆಸರು ಹೇಳೋದಿಲ್ಲ, ಪ್ರಧಾನಮಂತ್ರಿಗಳಿಗೆ ಗುರ್ತಿದೆ, ಅಮಿತ್ ಶಾರಿಗೆ ಗುರ್ತಿದೆ, ನಡ್ಡಾವ್ರಿಗೆ ಗುರ್ತಿದೆ, ಅವರು ನಿರ್ಣಯ ಮಾಡ್ತಾರೆ.
ಅವ್ರಿಗೆ ಗೊತ್ತಿದೆ.